ನಮಸ್ಕಾರ, Ashwaveega news ಗೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ಇಡೀ ರಾಜ್ಯದಾದ್ಯಂತ ಅನೇಕ ಜಿಲ್ಲೆಗಳಲ್ಲಿ ಹೃದಯಾಘಾತಕ್ಕೆ ಸಾಕಷ್ಟು ಜನ ಬಲಿ ಆಗ್ತಾ ಇದ್ದಾರೆ. ಆದ್ರೆ ಈ ಹೃದಯಾಘಾತಕ್ಕೂ ಲಸಿಕೆಗೂ ಸಂಬಂಧ ಇಲ್ಲ, ಆದ್ರೆ ಕೋವಿಡೇ ಕಾರಣ ಅಂತ ಈಗ ಆರೋಗ್ಯ ಸಚಿವರೇ ಹೇಳ್ತಾ ಇದ್ದಾರೆ. ಈ ಸುದ್ದಿ ಜೊತೆಗೆ ಮತ್ತೊಂದಿಷ್ಟು ಸುದ್ದಿಯನ್ನ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಈ ಕ್ಷಣದ ಹೆಡ್ಲೈನ್ಸ್ ನೋಡ್ಕೊಂಬರೋಣ. ಹೃದಯಾಘಾತಕ್ಕೆ ಲಸಿಕೆ ಅಲ್ಲ, ಕೋವಿಡ್ ಕಾರಣ. ಕೊರೋನಾ ಬಂದ ಮೇಲೆ ಜನರಲ್ಲಿ ಸಾಕಷ್ಟು ಬದಲಾವಣೆ, ಜನರ ಜೀವನ ಶೈಲಿಯೂ ರೀಸನ್ ಎಂದ ದಿನೇಶ್ ಗುಂಡೂರಾವ್. ಮಾತುಕತೆಗೆ ಅಂತ ಬಲೆ ಹಾಕಿ ಕಾರಲ್ಲಿ ಕಿಡ್ನಾಪ್, ಓರ್ವನ ಮೇಲೆ 8 ಇಂಜಿನಿಯರ್ ವಿದ್ಯಾರ್ಥಿಗಳಿಂದ ಹಲ್ಲೆ, ಬೆಚ್ಚಿ ಬೀಳಿಸಿದ ಸೋಲದೇವನಹಳ್ಳಿಯ ರಣಭೀಕರ ಅಟ್ಯಾಕ್. ನೀರು ಕಾಯಿಸುವ ಹಂಡೆಯಲ್ಲಿ ಮುಳುಗಿಸಿ ಮಗು ಹತ್ಯೆ, 1.5 ವರ್ಷದ ಕಂದಮ್ಮನ ಹತ್ಯೆಗೈದ ಪಾಪಿ ತಾಯಿ. ನೆಲಮಂಗಲದಲ್ಲಿ ಹೃದಯ ವಿದ್ರಾವಕ ಘಟನೆ. ವೈದ್ಯಾಧಿಕಾರಿ ಲಾಕರ್ ಕೊಠಡಿಯಲ್ಲಿ ಮಾಟ ಮಂತ್ರ, ಮೃತ ಬಾವಲಿಗಳು, 2 ಬೊಂಬೆಗಳು ಸಹ ಪತ್ತೆ. ಕೋಲಾರದ ಮಾಲೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಘಟನೆ. ಬರೋಬ್ಬರಿ 4.5 ಕೋಟಿ ರೂಪಾಯಿ ಮೌಲ್ಯದ ಡ್ರಗ್ಸ್, ಗಾಂಜಾ ಸೀಸ್. ಬೆಂಗಳೂರು ಗ್ರಾಮಾಂತರ ಪೊಲೀಸರ ಬಿಗ್ ಆಪರೇಷನ್. 7 ಮೊಬೈಲ್ ಸೇರಿದಂತೆ 2 ವಿದೇಶಿಗರ ಬಂಧನ. ಹೃದಯಾಘಾತ ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ಹೃದಯಾಘಾತದಿಂದ ಜನ ಸಾಯ್ತಾ ಇದ್ದಾರೆ. ಹಾಗಾದ್ರೆ ಹೃದಯಾಘಾತಕ್ಕೆ ಏನ್ ಕಾರಣ ಅಂತ ವೈದ್ಯ ಲೋಕಕ್ಕೆ ಸವಾಲಾಗಿತ್ತು ಒಂದು ಪ್ರಶ್ನೆ, ಅದಕ್ಕೀಗ ಉತ್ತರ ಸಿಕ್ಕಿದೆ. ಏನು ಹಾಗಾದ್ರೆ ಕಾರಣ? ಹೃದಯಾಘಾತಕ್ಕೆ ಲಸಿಕೆ ಕಾರಣ ಅಲ್ಲ, ಕೋವಿಡೇ ಕಾರಣ. 2019ರಲ್ಲಿ ಒಕ್ಕರ್ಸ್ಕೊಳ್ತಲ್ಲ ಅದೇ ಕೋವಿಡ್ ಕಾರಣ. ಕೋವಿಡ್ ಬಂದ ಪರಿಣಾಮ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ ಅಂತ ಸ್ವತಃ ಬೆಂಗಳೂರಿನಲ್ಲಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರೇ ಹೇಳ್ತಾ ಇದ್ದಾರೆ. ಕೋವಿಡ್ ಬಂದ ಮೇಲೆ ಜನರಲ್ಲಿ ಸಾಕಷ್ಟು ಬದಲಾವಣೆಯಾಗಿದೆ, ಅಂದ್ರೆ ಜೀವನ ಶೈಲಿಯಲ್ಲಿ ಬದಲಾವಣೆಯಾಗಿದೆ. ಬೊಜ್ಜು, ಡಯಾಬಿಟೀಸ್ ಎಲ್ಲವೂ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಅನ್ಕಂಟ್ರೋಲ್ಡ್ ಕೊಲೆಸ್ಟ್ರಾಲ್ ಕೂಡ ಜಾಸ್ತಿ ಆಗ್ತಾ ಇದೆ. ಜನರ ಜೀವನ ಶೈಲಿಯೂ ಕೂಡ ಹೃದಯಾಘಾತಕ್ಕೆ ಕಾರಣವಾಗಿದೆ. 45 ವರ್ಷದೊಳಗಿನವರಿಗೆ ದಿಢೀರ್ ಹೃದಯಾಘಾತ ಆಗ್ತಾ ಇದೆ. ಹೃದಯಾಘಾತಕ್ಕೆ ಲಸಿಕೆ ಕಾರಣ ಅಲ್ಲ. ಯಾಕಂದ್ರೆ ಕೋವಿಡ್ ಬಂದಂತ ಸಂದರ್ಭದಲ್ಲಿ ಸಾಕಷ್ಟು ಜನ, ದೇಶದ 90% ಅಷ್ಟು ಜನ ಕೋವಿಶೀಲ್ಡ್ ಮತ್ತೆ ಕೋವ್ಯಾಕ್ಸಿನ್ ಅನ್ನ ಹಾಕ್ಸ್ಕೊಂಡಿದ್ರು. ಕೋವಿಶೀಲ್ಡ್ ಮತ್ತೆ ಕೋವ್ಯಾಕ್ಸಿನ್ ಇವೆರಡೂ ಕೂಡ ಕೊರೋನಾ ಬಂದಿದ್ದಕ್ಕೆ ಹಾಕ್ಸ್ಕೊಂಡಂತಹ ಲಸಿಕೆಗಳು. ಆದ್ರೆ ಈ ಲಸಿಕೆಯಿಂದ ಯಾವುದೇ ಅಡ್ಡ ಪರಿಣಾಮ ಇಲ್ಲ ಅಂತ ವೈದ್ಯಾಧಿಕಾರಿಗಳೇ ದೃಢಪಡಿಸಿದ್ದಾರೆ. ಕಾರಣ ಏನು ಹಾಗಾದ್ರೆ? ಬೊಜ್ಜು, ಡಯಾಬಿಟೀಸ್ ಅಥವಾ ಶುಗರ್, ಬೇರೆ ಬೇರೆ ಕಾರಣಗಳಿರ್ತಾವಲ್ಲ, ಜೀವನ ಶೈಲಿ, ಮದ್ಯಪಾನ, ಧೂಮಪಾನ, ನಮ್ಮ ಜೀವನ ಶೈಲಿ, ಒತ್ತಡದ ಜೀವನ, ಇವೆಲ್ಲವೂ ಕೂಡ ಹೃದಯಾಘಾತಕ್ಕೆ ಕಾರಣ ಆಗ್ತಾ ಇದೆ. ಜೊತೆಗೆ ಕೋವಿಡ್ ಕೂಡ ಕಾರಣ.
ಕೋವಿಡೇ ಕಾರಣ ಅಂತ ಈಗ ವೈದ್ಯಾಧಿಕಾರಿಗಳು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಬೆಂಗಳೂರಿನಲ್ಲಿ ಸ್ವತಃ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ದಿನೇಶ್ ಗುಂಡೂರಾವ್ ಕೂಡ ಉನ್ನತಾಧಿಕಾರಿಗಳ ಜೊತೆ ಒಂದಿಷ್ಟು ಸಮಾಲೋಚನೆ ನಡೆಸಿರ್ತಾರೆ. ಮತ್ತೆ ಜಯದೇವ ಹೃದ್ರೋಗ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಕೂಡ ಈ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ.
ಇದೆ. ಕೋವಿಡ್ ಲಸಿಕೆಯಿಂದನೇ ನೇರವಾಗಿ ಇದು ಯಾವುದು ಕೂಡ ಕಾರಣ ಅಲ್ಲ ಅಂತ ಹೇಳ್ಬೋದು. ಕೋವಿಡ್ ಲಸಿಕೆ ತಗೊಂಡಿರೋರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ವಲ್ಪ ಏನು ಸಂಶೋಧನೆ ಎಲ್ಲ ಬಹಳಷ್ಟು ಮಾಡಿದ್ದಾರೆ. ಅದರಲ್ಲಿ ಲಸಿಕೆ ತಗೊಂಡವ್ರಿಗೆ ಸ್ವಲ್ಪ ಅನುಕೂಲನೇ ಆಗಿದೆ. ಅದರಲ್ಲೂ ಕೂಡ ನಾವು ನಮ್ಮ ದೇಶದಲ್ಲಿ ಮತ್ತು ಬೇರೆ ಬೇರೆ ದೇಶದಲ್ಲಿ ಏನು ನಾವು ತಗೊಂಡಿದ್ದೀವಿ, ಅದರಿಂದ ಅವರಿಗೆ ಅನುಕೂಲನೇ ಆಗಿದೆ. ಒಂದೇ ಒಂದು ವ್ಯಾಕ್ಸಿನ್ ಮಾತ್ರ ಸ್ವಲ್ಪ ಅನುಮಾನ, ಅದು mRNA vaccine. ಅದು ನಾವು ನಮ್ಮ ದೇಶದಲ್ಲಿ ನಾವು ತಗೊಂಡಿಲ್ಲ.
ಸರ್, ನಾವು
mRNA mRNA vaccine ಅಂತ ಹೇಳ್ತಾರೆ.
mRNA.
ಅಂದ್ರೆ ಸರ್, ಕಂಪ್ಯಾರಿಟಿವ್ ಮಾಡಕ್ಕೆ ಆಗಲ್ಲ ಸರ್ ವಿದೇಶಗಳ ವ್ಯಾಕ್ಸಿನ್ ನಮ್ಮ.
ಅದಕ್ಕೆ ಒಂದು ವ್ಯಾಕ್ಸಿನ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾಡಿರ್ತಕ್ಕಂಥ ಸಂಶೋಧನೆ, ನಮ್ಮ ಸಂಶೋಧನೆ ಅಲ್ಲ ಇದೆಲ್ಲ.
ಸರ್, ಅದು ನಮ್ಮಲ್ಲಿ ಯಾರು.
ನಮ್ಮ ದೇಶದಲ್ಲಿ ಆ ಒಂದು mRNA vaccine ತಗೊಂಡ್ರೆ ಆ mRNA vaccine ಇಂದ ಈ ಮಯೋಕಾರ್ಡೈಟಿಸ್ ಆಗುವಂತದ್ದು ಕೂಡ ಸ್ವಲ್ಪ ಮಟ್ಟಿಗೆ ಕೋವಿಡ್ ಲಸಿಕೆಯಿಂದನೇ ನೇರವಾಗಿ ಇದು ಯಾವುದು ಕೂಡ.
ಇನ್ನು ಕೋವಿಡ್ ಲಸಿಕೆಯಿಂದ ಜನರಿಗೆ ಹೃದಯಾಘಾತ ಆಗ್ತಾ ಇಲ್ಲ. ಲಸಿಕೆ ಅಂದ್ರೆ ಕೋವಿಶೀಲ್ಡ್ ಮತ್ತೆ ಕೋವ್ಯಾಕ್ಸಿನ್ ಇಂದ ಆಗ್ತಾ ಇಲ್ಲ ಹೃದಯಾಘಾತ. ಲಸಿಕೆ ತೆಗೆದುಕೊಂಡವರಿಗೆ ಸಾಕಷ್ಟು ಅನುಕೂಲ ಆಗಿದೆ. ಇನ್ನು mRNA vaccine ಮೇಲೆ ಸ್ವಲ್ಪ ಅನುಮಾನ ಇದೆ, ಇದು ದಿನೇಶ್ ಗುಂಡೂರಾವ್ ಅವರು ಹೇಳ್ತಾ ಇರುವಂಥದ್ದು. ಆದರೆ ನಮ್ಮ ದೇಶದಲ್ಲಿ ಯಾರು ಅದನ್ನು ತೆಗೆದುಕೊಂಡಿಲ್ಲ, ಅಂದ್ರೆ ವಿದೇಶದಲ್ಲಿ ತೆಗೆದುಕೊಂಡಿದ್ದಾರೆ, ಅದನ್ನ ವಿದೇಶದಲ್ಲಿ ತೆಗೆದುಕೊಂಡಿದ್ದಾರೆ. mRNA ಮಯೋಕಾರ್ಡಿಸ್ಟ್ ಆಗೋದು ಕಂಡು ಬಂದಿದೆ. ಹಠಾತ್ ಹೃದಯಾಘಾತ, ಅದ್ರ ಜೊತೆಗೆ ಮರಣದ ಬಗ್ಗೆ ವಿಶೇಷ ಗಮನವನ್ನ ಇಡಲಾಗ್ತಾ ಇದೆ. ಎಲ್ಲ ತಾಲೂಕು ಆಸ್ಪತ್ರೆಗಳಲ್ಲಿ ಹೃದಯ ಜ್ಯೋತಿ ಯೋಜನೆ, ಅಂದ್ರೆ ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆಯನ್ನ ವಿಸ್ತರಣೆಯನ್ನ ಮಾಡ್ತೀವಿ ಅಂತ ಆ ಯೋಜನೆ ಇದೆ. ಈಗ ಆ ಯೋಜನೆ ಇದೆ, ಇನ್ನಷ್ಟು ವಿಸ್ತರಣೆ ಮಾಡ್ತೀವಿ ಅಂತ ಬೆಂಗಳೂರಿನಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನೊಂದು ವಿಪರ್ಯಾಸ ಅಂದ್ರೆ 31 ಜಿಲ್ಲೆಯಲ್ಲಿ ಬರೋಬ್ಬರಿ ಏಳೇ ಏಳು ಜಿಲ್ಲೆಗಳಲ್ಲಿ ಹೃದಯ ಸಂಬಂಧಿ ಆಸ್ಪತ್ರೆಗಳಿರೋದು, ಬೆರಳೆಣಿಕೆಯಷ್ಟು ಹೃದ್ರೋಗ ತಜ್ಞರಿದ್ದರು. ಅದ್ರ ಬಗ್ಗೆನೂ ಕೂಡ ಗಮನ ಕೊಡಬೇಕು ಆರೋಗ್ಯ ಇಲಾಖೆ.
ಕೋವಿಡ್ ಲಸಿಕೆಯಿಂದನೇ ನೇರವಾಗಿ ಇದು ಯಾವುದು ಕೂಡ ಕಾರಣ ಅಲ್ಲ ಅಂತ ಹೇಳ್ಬೋದು. ಕೋವಿಡ್ ಲಸಿಕೆ ತಗೊಂಡಿರೋರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ವಲ್ಪ ಏನು ಸಂಶೋಧನೆ ಎಲ್ಲ ಬಹಳಷ್ಟು ಮಾಡಿದ್ದಾರೆ. ಅದರಲ್ಲಿ ಲಸಿಕೆ ತಗೊಂಡವ್ರಿಗೆ ಸ್ವಲ್ಪ ಅನುಕೂಲನೇ ಆಗಿದೆ. ಅದರಲ್ಲೂ ಕೂಡ ನಾವು ನಮ್ಮ ದೇಶದಲ್ಲಿ ಮತ್ತು ಬೇರೆ ಬೇರೆ ದೇಶದಲ್ಲಿ ಏನು ನಾವು ತಗೊಂಡಿದ್ದೀವಿ, ಅದರಿಂದ ಅವರಿಗೆ ಅನುಕೂಲನೇ ಆಗಿದೆ. ಒಂದೇ ಒಂದು ವ್ಯಾಕ್ಸಿನ್ ಮಾತ್ರ ಸ್ವಲ್ಪ ಅನುಮಾನ, ಅದು mRNA vaccine. ಅದು ನಾವು ನಮ್ಮ ದೇಶದಲ್ಲಿ ನಾವು ತಗೊಂಡಿಲ್ಲ.
ಸರ್, ನಾವು
mRNA.
mRNA vaccine ಅಂತ ಹೇಳ್ತಾರೆ.
ಅಂದ್ರೆ ಸರ್, ಕಂಪ್ಯಾರಿಟಿವ್ ಮಾಡಕ್ಕೆ ಆಗಲ್ಲ ಸರ್ ವಿದೇಶಗಳ ವ್ಯಾಕ್ಸಿನ್ ನಮ್ಮ.
ಅದಕ್ಕೆ ಒಂದು ವ್ಯಾಕ್ಸಿನ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾಡಿರ್ತಕ್ಕಂಥ ಸಂಶೋಧನೆ, ನಮ್ಮ ಸಂಶೋಧನೆ ಅಲ್ಲ ಇದೆಲ್ಲ.
ಸರ್, ಅದು ನಮ್ಮಲ್ಲಿ ಯಾರು.
ನಮ್ಮ ದೇಶದಲ್ಲಿ ಆ ಒಂದು mRNA vaccine ತಗೊಂಡ್ರೆ ಆ mRNA vaccine ಇಂದ ಈ ಮಯೋಕಾರ್ಡೈಟಿಸ್ ಆಗುವಂತದ್ದು ಕೂಡ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಪ್ರಮಾಣದಲ್ಲಿ ಕಂಡು ಬಂದಿದೆ.
ಇನ್ನು 15 ವರ್ಷದೊಳಗಿನ ಮಕ್ಕಳಿಗೆ ಹೃದಯ ತಪಾಸಣೆ ಕಡ್ಡಾಯ. ಆರೋಗ್ಯ ಇಲಾಖೆಯಿಂದ ಕಡ್ಡಾಯವಾಗಿ ಪರೀಕ್ಷೆಯನ್ನು ಮಾಡಿಸ್ತೀವಿ ಅಂತ. ಯಾಕಂದ್ರೆ ಸಾಕಷ್ಟು ಜನ ಮಕ್ಕಳು ಇತ್ತೀಚೆಗೆ ಬಲಿಯಾಗ್ತಾ ಇದ್ದಾರೆ ಹೃದಯಾಘಾತಕ್ಕೆ. ಮಕ್ಕಳಿಗೆ ವರ್ಷಕ್ಕೊಮ್ಮೆ ಹೃದಯ ತಪಾಸಣೆಯನ್ನು ಮಾಡಿಸ್ತೀವಿ. ಬೆಂಗಳೂರಿನಲ್ಲಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಈಗ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಅಂದ್ರೆ ಸುಮಾರು 1ನೇ ಕ್ಲಾಸಿಂದ 10ನೇ ಕ್ಲಾಸ್ ಮಕ್ಕಳುವರೆಗೂ ಕೂಡ, 15 ವರ್ಷ ಅಂದ್ರೆ ಸುಮಾರು 10ನೇ ಕ್ಲಾಸ್ ಮಕ್ಕಳು. ಯಾಕಂದ್ರೆ ಅವರಿಗೆ ಸಹಜವಾಗಿ ಹುಟ್ಟಿದಾಗಿಂದನೂ ಕೂಡ ಅವರಿಗೆ ಎಷ್ಟೋ ಜನರಿಗೆ ಏನೇನೋ ಬೇರೆ ಬೇರೆ ಕಾಯಿಲೆಗಳಿರ್ತದೆ. ಅದು ಆಮೇಲೆ ಹೃದಯ ಸಂಬಂಧಿ ಕಾಯಿಲೆಗಳಾಗಿ ಮಾರ್ಪಟ್ಟು ಹೃದಯಾಘಾತಕ್ಕೆ ಬಲಿಯಾಗ್ತಾ ಇರುವಂತಹ ಉದಾಹರಣೆ ಕೂಡ ಇರೋದ್ರಿಂದ ಸುಮಾರು 15 ವರ್ಷದ ಒಳಗಿನ ಮಕ್ಕಳಿಗೆ ಹೃದಯ ತಪಾಸಣೆ ಕಡ್ಡಾಯ ಅಂತ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ. ಇನ್ನೊಂದು ಕಡೆ ಹಾಸನದಲ್ಲಿ ಯಥೇಚ್ಛವಾಗಿ ಆಗ್ತಾ ಇತ್ತು. ನಿನ್ನೆ ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವ KN Rajanna ಕೂಡ ಆ ವಿಚಾರಗಳನ್ನು ಈಗ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಇನ್ನು ಮಕ್ಕಳಿಗೆ ಯಥೇಚ್ಛವಾಗಿ ಇತ್ತೀಚಿನ ದಿನಗಳಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳು ಬರ್ತಾ ಇದ್ದಾವೆ. ಹಠಾತ್ ಹೃದಯಾಘಾತಕ್ಕೆ ಬಲಿಯಾಗ್ತಾ ಇದ್ದಾರೆ. ದೊಡ್ಡವರಿಗಾದರೆ ಒತ್ತಡ ಇರ್ತದೆ, ದೊಡ್ಡವರಿಗಾದರೆ ಬೇರೆ ಬೇರೆ ಟೆನ್ಷನ್ಗಳಿರ್ತದೆ, ಜೀವನ ಪದ್ಧತಿ ಬೇರೆ ಇರ್ತದೆ, ಧೂಮಪಾನ ಮಾಡ್ತಾರೆ, ಮದ್ಯಪಾನ ಮಾಡ್ತಾರೆ, ಇನ್ನೇನೇನೋ ಟೆನ್ಷನ್ಗಳಿರ್ತದೆ. ಆದರೆ ಮಕ್ಕಳಿಗೆ, ಶಾಲೆಗೆ ಹೋಗುವಂಥ ಮಕ್ಕಳಿಗೆ, ಹುಟ್ಟಿದ ಮಕ್ಕಳಿಗೆ ಅವರೇನಾದರೂ ಮದ್ಯಪಾನ ಮಾಡ್ತಾರಾ, ಅವರೇನಾದರೂ ಧೂಮಪಾನ ಮಾಡ್ತಾರಾ, ಅವರಿಗೂ ಕೂಡ ಹೃದಯಾಘಾತ ಆಗ್ತಾ ಇದೆ. ಇದಕ್ಕೆ ಕಾರಣ ಇವಾಗ ಸಾಕಷ್ಟು ವೈದ್ಯಾಧಿಕಾರಿಗಳು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಕೊಲೆಸ್ಟ್ರಾಲು, ಬೇರೆ ಬೇರೆ ಕಾರಣಗಳು. ಹಾಗಾಗಿ ತಪಾಸಣೆ ಮಾಡೋದು ಕಡ್ಡಾಯ. 50% ಧೂಮಪಾನಿಗಳಿಗೆ ಹೆಚ್ಚು ಹೃದಯಾಘಾತ, ಸಿಗರೇಟ್ ಸೇದುವವರಲ್ಲೇ ಹೆಚ್ಚಾಗಿ ಹೃದಯಾಘಾತ. ಗಮನ ಇಟ್ಟು ಕೇಳಿಸ್ಕೊಳ್ಳಿ, ಸಿಗರೇಟ್ ಸೇದುವವರಲ್ಲೇ ಹೆಚ್ಚು. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. 50% ಧೂಮಪಾನಿಗಳಿಗೆ ಹೆಚ್ಚು ಹೃದಯಾಘಾತ ಆಗ್ತಾ ಇದೆ. ಸಾಕಷ್ಟು ಜನ ಈಗ ಧೂಮಪಾನಕ್ಕೆ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ. ಸಿಗರೇಟ್ ಸೇದುವವರಲ್ಲೇ ಹೆಚ್ಚಾಗಿ ಹೃದಯಾಘಾತ. ಅದರಲ್ಲೂ ಕಚೇರಿಗಳಲ್ಲಿ ಕೆಲಸ ಮಾಡೋರು ಟೈಮ್ ಸಿಕ್ಕಿದಾಗ್ಲೆಲ್ಲ ಶಾಪ್ಗಳಿಗೆ ಹೋಗಿ ಅಲ್ಲಿ ಸಿಗರೇಟ್ ತಗೊಳ್ತಾ ಇರ್ತಾರೆ. 50% ಧೂಮಪಾನಿಗಳಿಗೆ ಹೆಚ್ಚು ಹೃದಯಾಘಾತ. ಮತ್ತೆ ಅದಕ್ಕೆ ಇನ್ನೊಂದು ಹೆಸರು ಇಟ್ಬಿಟ್ಟಿದ್ದಾರೆ ನಮ್ಮ ಯುವಕರು. ಇತ್ತೀಚೆಗೆ ಒಂದು ಯುವಕರು ಒಂದು ಹೆಸರು ಇಟ್ಬಿಟ್ಟಿದ್ದಾರೆ, ಮೋಡ ಬಿತ್ತನೆ ಅಂತ. ಮೋಡ ಬಿತ್ತನೆ ಮಾಡೋದಂತೆ, ಅದು ಹೃದಯದಲ್ಲಿ ಮೋಡ ಬಿತ್ತನೆ ಮಾಡೋದಂತೆ. ಯಾಕಂದ್ರೆ ಮೋಡದ ರೀತಿಯಲ್ಲಿ ಹೊಗೆ ಆವರಿಸ್ಕೊಳ್ತಾ ಇರ್ತದಲ್ಲ, ಅದನ್ನ ಅವರು ಹೃದಯದಲ್ಲಿ ಬಿತ್ತನೆ ಮಾಡ್ತಾರಂತೆ. ನೋಡಿ ಎಷ್ಟು ಡೇಂಜರ್ ಇದೆ ಅಂದ್ರೆ, ಆರೋಗ್ಯ ಇಲಾಖೆಯಿಂದ ಬಂದಿರುವಂತಹ ಮಾಹಿತಿ ಇದು. ನೋಡಿ, ಪುಟ್ಟದಾದಂತಹ ಹೃದಯ ಎವ್ರಿ ಸೆಕೆಂಡ್ ಕೂಡ ತನ್ನ ಕಾರ್ಯವನ್ನ ಮಾಡ್ತಾ ಇರ್ತದೆ, ತನ್ನ ಕೆಲಸವನ್ನ ಅದು ನಿಲ್ಸಲ್ಲ. ಅದು ಕೆಲಸ ನಿಲ್ಲಿಸ್ತು ಅಂದ್ರೆ ಜನ ಅವತ್ತು ಮರಣ ಹೊಂದಿದ್ದಾನೆ ಅಂತಾನೆ ಅರ್ಥ, ಆ ವ್ಯಕ್ತಿ ಮರಣ ಹೊಂದಿದ್ದಾನೆ ಅಂತಾನೆ ಅರ್ಥ. ಹಾಗಾಗಿ ಇವತ್ತು ಸೆಂಟರ್ ಆಫ್ the attraction ಹೃದಯ, ಮಾನವನ ದೇಹದ ಅತ್ಯಂತ ಬಹಳ ಮುಖ್ಯವಾದಂತಹ ಅಂಗ ಅಂದ್ರೆ ಹೃದಯ. ಯಾಕಂದ್ರೆ ಎವ್ರಿ ಮೂಮೆಂಟಲ್ಲೂ ಅದು ತನ್ನ ಕಾರ್ಯಕ್ಷಮತೆಯನ್ನು ನಡೆಸ್ತಾನೆ ಇರ್ತದೆ. ಹಾಗಾಗಿ ಅದನ್ನು ಜೋಪಾನವಾಗಿ ಇಟ್ಕೊಳ್ಬೇಕು. ರಾಜ್ಯ ಸರ್ಕಾರದ ಆದೇಶದಂತೆ ವರದಿಯನ್ನು ಸಿದ್ಧಪಡಿಸಿದ್ದೀವಿ.
ಬೆಂಗಳೂರಿನಲ್ಲಿ ಡಾಕ್ಟರ್ KS Ravindranath ಅವರ ಹೇಳಿಕೆ ಇದು. 12 ಜನರ ತಂಡ ತಜ್ಞರ ಜೊತೆ ಸಮಾಲೋಚನೆಯನ್ನ ಮಾಡಿದೆ. ಹೃದಯಾಘಾತ ಕಾರಣದ ಬಗ್ಗೆ ಅಧ್ಯಯನವನ್ನ ಮಾಡಿದ್ದೀವಿ ನಾವು. ಯಾಕೆ ಹೃದಯಾಘಾತ ಬರ್ತಾ ಇದೆ, ಹೇಗೆ ಕಂಟ್ರೋಲ್ ಮಾಡಬೇಕು. ಜಯದೇವ ಆಸ್ಪತ್ರೆಯಲ್ಲೂ ಕೂಡ ರೋಗಿಗಳ ಮೇಲೆ ಅಧ್ಯಯನ ಆಗ್ತಾ ಇದೆ. 250 ರೋಗಿಗಳ ಮೇಲೆ ಸಂಪೂರ್ಣ ಅಧ್ಯಯನ ಆಗಿದೆ. ಸಾಕಷ್ಟು ಜನ ಹೋಗ್ತಾ ಇದ್ದಾರೆ ಇವತ್ತು ಹೃದಯ ತಪಾಸಣೆಗೆ. ಇವರಲ್ಲಿ ಹೆಚ್ಚಾಗಿ ಮಧುಮೇಹ ಮತ್ತು ಒಬೆಸಿಟಿ ಇರುವಂತವರಿಗೆ ಆಗ್ತಾ ಇದೆ. ಜಯದೇವ ಹೃದ್ರೋಗ ಸಂಸ್ಥೆ ನಿರ್ದೇಶಕ ಡಾಕ್ಟರ್ ರವೀಂದ್ರನಾಥ್ ಅವರ ಹೇಳಿಕೆ ಇದು. ಆಲ್ರೆಡಿ ಅಧ್ಯಯನ ಮಾಡಿದ್ದಾರೆ, ಕಾರಣ ಕಂಡುಕೊಂಡಿದ್ದಾರೆ, ಹೇಗೆ ಕಂಟ್ರೋಲ್ ಮಾಡಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ನಡೀತಾ ಇದೆ. ಮತ್ತೊಂದು ಕಡೆ ಸುಮಾರು 700ರಿಂದ 800 ಜನ ದಿನಕ್ಕೆ ಹೋಗ್ತಾ ಇದ್ರು ಹೃದಯ ಸಂಬಂಧಿ ಕಾಯಿಲೆಗಳ ಚೆಕಪ್ ಮಾಡಿಸ್ಲಿಕ್ಕೆ. ಈಗ ಅದು ದುಪ್ಪಟ್ಟಾಗಿದೆ ಅಂತ ಇದೇ ಜಯದೇವ ಹೃದ್ರೋಗ ಆಸ್ಪತ್ರೆ ವೈದ್ಯಾಧಿಕಾರಿಗಳು ಈಗ ಸ್ಪಷ್ಟೀಕರಣ ಕೊಡ್ತಾ ಇದ್ದಾರೆ. ಡೆತ್ ರೇಟ್ 10% ಬರೀ ಹೃದಯ ಸಂಬಂಧಿ ಕಾಯಿಲೆಯಿಂದ ಇವತ್ತು ಸಾಯ್ತಾ ಇದ್ದಾರೆ. ಇದು ಕೂಡ ವೈದ್ಯರೇ ಹೇಳಿರುವಂತ ಮಾಹಿತಿ.
ವೈಜ್ಞಾನಿಕ ಪ್ಯಾಂಕ್ರಿಯಾಸ್ನಲ್ಲಿರ್ತಕ್ಕಂಥ ಬೀಟಾ ಸೆಲ್ ಫಂಕ್ಷನ್ ನಲ್ಲಿ ಮಾಡಿ ಡಯಾಬಿಟಿಸ್ ಅನ್ನೋದು ಬರ್ತಾ ಇತ್ತು. ಆಮೇಲೆ ಲ್ಯಾಕ್ ಆಫ್ ಫಿಸಿಕಲ್ ಆಕ್ಟಿವಿಟಿ, ಆಗ ಅವರೆಲ್ಲ ವರ್ಕ್ ಫ್ರಮ್ ಹೋಮ್ ಅನ್ನೋದಿದ್ರು. ಈ ಎಲ್ಲ ಬೇರೆ ಬೇರೆ ಕಾರಣಗಳಿಂದ ನಮ್ಮ ಅಬ್ಸರ್ವೇಷನ್ ಜೊತೆಗೆ ಬೇರೆ ಈವನ್ ಬೇರೆ ನಿಯತಕಾಲಿಕೆಗಳಲ್ಲಿ, ವೈಜ್ಞಾನಿಕ ವಿಜ್ಞಾನ ನಿಯತಕಾಲಿಕೆಗಳಲ್ಲೂ ಸಹ ಈ ರಿಸ್ಕ್ ಫ್ಯಾಕ್ಟರ್ಸ್ ಜಾಸ್ತಿ ಆಗಿದೆ. ಅದು ಬಹಳ ಕಾರಣ ಇರ್ಬೋದು ಅಂತ. ಇದು ಏನಂದ್ರೆ ನಾವು 80% ನಾವು ಏನು ಹೇಳಿದ್ವಿ ಈ ರಿಸ್ಕ್ ಫ್ಯಾಕ್ಟರ್ಸ್, ಇನ್ನ 15-20% ಯಾಕೆ ಆಗ್ತಾ ಇದೆ, ಹೊಸ ಹೊಸ ರಿಸ್ಕ್ ಫ್ಯಾಕ್ಟರ್ಸ್ ಇದೆಯಾ, ಈಗ ಏನಾದರೂ ಏರ್ ಪೊಲ್ಯೂಷನ್ ಇದೆಯಾ, ಸೈಕೋಸೋಷಿಯಲ್ ಸ್ಟ್ರೆಸ್ ಇದೆಯಾ, ಬೇರೆ ಬೇರೆ ಲೈಪೋಪ್ರೋಟೀನ್ ಎ, ಬೇರೆ ಬೇರೆ ಕಾರಣಗಳಿರುತ್ತೆ. ಇನ್ನು 15-20% ಯಾಕೆ ಹೃದಯಾಘಾತ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಈಗ ಸಾಕಷ್ಟು ಸಂಶೋಧನೆ ನಡೀತಾ ಇದೆ. ಪ್ಯಾಂಕ್ರಿಯಾಸ್ನಲ್ಲಿ.
ನೆಲಮಂಗಲದಲ್ಲಿ ಒಂದು ಹೃದಯ ವಿದ್ರಾವಕ ಘಟನೆ ನಡೆದಿದೆ. 1.5 ವರ್ಷದ ಮಗುವನ್ನೇ ಹೆತ್ತ ತಾಯಿನೇ ಹತ್ಯೆಗೈದಿದ್ದಾಳೆ. ಇದು ನೆಲಮಂಗಲದಲ್ಲಿ ಆಗಿರುವಂತಹ ಹೃದಯ ವಿದ್ರಾವಕ ಘಟನೆ, ಹೃದಯ ಹಿಂಡುವಂತಹ ಘಟನೆ, ಕರುಳು ಚುರುಕಾಗುವಂತಹ ಘಟನೆ. 1.5 ವರ್ಷದ ಮಗುವನ್ನೇ ಹತ್ಯೆಗೈದಿದ್ದಾಳೆ ತಾಯಿಯೊಬ್ಳು. ನೀರು ಕಾಯಿಸುವ ಹಂಡೆಯಲ್ಲಿ ಆ ಮಗುವನ್ನ ಮುಳುಗಿಸಿದ್ದು. ವಿಶೇಷಪುರದ ನಾಗಕಲ್ಲು ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಗ್ರಾಮದಲ್ಲಿ ಆಗಿರುವಂತಹ ಈ ಘಟನೆ ನಿಜಕ್ಕೂ ಇದು ಹೃದಯ ವಿದ್ರಾವಕ ಘಟನೆ. ನಿಜಕ್ಕೂ ಎಂಥವರ ಹೃದಯವನ್ನು ಕೂಡ ಹಿಂಡುವಂತಹ ಘಟನೆ. 1.5 ವರ್ಷದ ಮಗು ಅದು, ಪ್ರಪಂಚದ ಅರಿವೇ ಇಲ್ಲದಂತಹ ಮಗು. ಆ ಮಗು ಏನ್ ತಪ್ಪು ಮಾಡಿತ್ತು ಹಾಗಾದ್ರೆ? ಈ ಮಹಾತಾಯಿಯ ಹೊಟ್ಟೆಯಲ್ಲಿ ಆ ಮಗು ಹುಟ್ಟಿದ್ದೇ ದೊಡ್ಡ ತಪ್ಪ ಹಾಗಾದ್ರೆ? ಆ ಸಂಪತ್ತಿಗೆ ಯಾಕೆ ಈ ಮಗುನ ಈ ಭೂಮಿಗೆ ತಂದ್ರಿ? ಆ ಹೊಟ್ಟೆಲಿದ್ದಾಗಲೇ ಸಾಯಿಸ್ಬೋದಿತ್ತು, ಇಲ್ಲಾಂದ್ರೆ ಮಗು ಮಾಡ್ಕೊಳ್ಳೋ ಪ್ಲಾನೇ ಮಾಡಬಾರ್ದಾಗಿತ್ತು ನೀವು. ಇದು ವಿಶೇಷಪುರದ ನಾಗಕಲ್ಲ ಗ್ರಾಮದಲ್ಲಿ ಆಗಿರುವಂತಹ ಘಟನೆ. 1.5 ವರ್ಷದ ಮಗು.
ಸಹಜವಾಗಿ ಮಕ್ಕಳೇನು ಮಾಡ್ತಾರೆ, ಹಠ ಮಾಡಿರ್ತಾರೆ, ಅಳ್ತಾರೆ, ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಇದನ್ನೇ ದೊಡ್ಡ ಟೆನ್ಷನ್ ಮಾಡಿಕೊಂಡು ಸಾಕಷ್ಟು ಜನ ಈ ಥರ ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ. ಪವನ್ ಮತ್ತೆ ರಾಧೆ ದಂಪತಿಗೆ ಜನಿಸಿದ್ದ ಗಂಡು ಮಗು ಈಗ ಹತ್ಯೆಯಾಗಿದೆ. ಪವನ್ ಮನೆ ನಿಭಾಯಿಸದೆ ಕುಡಿತದ ಚಟಕ್ಕೆ ಒಳಗಾಗಿದ್ದ. ಬಡತನ ಹಾಗೂ ಮಗುವಿನ ಆರೈಕೆ ಕಷ್ಟವಾದ ಹಿನ್ನೆಲೆಯಲ್ಲಿ ಆ ಮಗುವನ್ನೇ ಸಾಯಿಸಲಿಕ್ಕೆ ಮುಂದಾಗಿದ್ದು, ಜೊತೆಗೆ ಹತ್ಯೆನೂ ಮಾಡಿದಾಳೆ. ರಾತ್ರಿ ಮಗುವನ್ನ ನೀರಲ್ಲಿ ಮುಳುಗಿಸಿ ಕೊಲೆಗೈದಿದ್ದಾಳೆ ಈ ತಾಯಿ. ನೆಲಮಂಗಲ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ತನ್ನ ಗಂಡ ಮಾಡಿ ತಪ್ಪಿಗೆ ಕೂಸು ಬಡವಾಯ್ತು ಅಂತಾರಲ್ಲ, ಹಂಗಾಗಿದೆ ಇಲ್ಲಿ. ಆಲ್ರೆಡಿ ಪೊಲೀಸ್ನವರು ಆಕೆಯನ್ನ ವಶಪಡಿಸ್ಕೊಂಡಿದ್ದಾರೆ. ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಆರೋಪಿ ರಾಧೆಯನ್ನ ವಶಕ್ಕೆ ಪಡೆಯಲು ಪೊಲೀಸ್ನವರು ಒಂದು ಕಡೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಅದು ಆ ಮಗುನು ಕೂಡ ಗಮನಿಸ್ತಾ ಇದ್ದೀರಾ. ಪಾಪ 1.5 ವರ್ಷದ ಕಂದಮ್ಮ, ಏನೂ ಅರಿಯದಂತಹ ಕಂದಮ್ಮ, ಪ್ರಪಂಚದ ಅರಿವೇ ಇಲ್ಲದಂತಹ ಕಂದಮ್ಮ. ಇಂತಹ ಮಕ್ಕಳನ್ನ ಅದೆಷ್ಟೋ ಜನ ಕಸದ ತೊಟ್ಟಿಯಲ್ಲಿ ಹಾಕೋದು, ದೇವಸ್ಥಾನದ ಮುಂದೆ ಬಿಟ್ಟು ಬರುವಂಥದ್ದು, ಅಥವಾ ಇನ್ಯಾವುದೋ ಜಾಗದಲ್ಲಿ ನಿರ್ಜನ ಪ್ರದೇಶದಲ್ಲಿ ಬಿಟ್ಟು ಬರುವಂಥದ್ದು ಕೂಡ ಮಾಡ್ತಾ ಇರ್ತಾರೆ. ಈಗ ಈ ಮಹಾತಾಯಿ ಏನು ಮಾಡಿದಾಳೆ, ನೀರು ಕಾಯಿಸುವ ಹಂಡೆಯಲ್ಲೇ ಬಿಸಿ ನೀರೋದು ಮುಳುಗಿಸಿ ಸಾಯಿಸ್ಬಿಟ್ಟಿದ್ದಾಳೆ. ತನ್ನ ಗಂಡ ಕೆಲಸ ಮಾಡಲಿಲ್ಲ, ಅವನು ದುಶ್ಚಟಕ್ಕೆ ಒಳಗಾಗಿದ್ದಾನೆ ಅಂದರೆ ಅವನನ್ನು ರಿಪೇರಿ ಮಾಡಬೇಕು. ಅದು ಬಿಟ್ಕೊಂಡು ಏನೂ ಅರಿಯದಂತಹ ಕಂದಮ್ಮನನ್ನ ನೀವು ಈ ರೀತಿಯಾದಂತಹ ಉಗ್ರವಾದ ಶಿಕ್ಷೆ ಕೊಡೋದು ಎಷ್ಟು ಮಟ್ಟಿಗೆ ಸರಿ? ಜೂನ್ 8, 2024 ಅವತ್ತು ಡಿ ಗ್ಯಾಂಗ್ ಒಂದು ಮಾಡಬಾರದ ಕೆಲಸವನ್ನ ಮಾಡಿತ್ತು. ಅದೇ ರೀತಿಯಾದಂತಹ ಮತ್ತೊಂದು ಕೇಸ್ ಈಗ ದಾಖಲಾಗಿದೆ ಇದೇ ನೆಲಮಂಗಲ ತಾಲೂಕಲ್ಲೇ. ಡಿ ಗ್ಯಾಂಗ್ ಮಾದರಿಯಲ್ಲೇ ಯುವಕನ ಮೇಲೆ ಈಗ ಹಲ್ಲೆ ಕೇಸ್ ಈಗ ದಾಖಲಾಗಿದೆ. ಮಾತುಕತೆಗೆ ಅಂತ ಕರೆದು ಬಲೆ ಹಾಕಿ ಕಾರ್ನಲ್ಲಿ ಕಿಡ್ನಾಪ್ ಮಾಡಿದ್ದಾರೆ ಸಿನಿಮೀಯ ಸ್ಟೈಲಲ್ಲಿ. ಓರ್ವನ ಮೇಲೆ 8 ಇಂಜಿನಿಯರ್ ವಿದ್ಯಾರ್ಥಿಗಳು ಹಲ್ಲೆ. ನಿಜಕ್ಕೂ ಬೆಚ್ಚಿ ಬೀಳಿಸ್ತಾ ಇದೆ ಭೀಕರ ಅಟ್ಯಾಕ್ನ CCTV ದೃಶ್ಯ ಈಗ ಲಭ್ಯ ಆಗಿದೆ ನಿಮ್ಮ ಅಶ್ವವೇಗ ವಾಹಿನಿಗೆ. ಡಿ ಗ್ಯಾಂಗ್ ಮಾದರಿಯಲ್ಲೇ ಯುವಕನ ಮೇಲೆ ಹಲ್ಲೆ ಮಾಡಿದ್ದಾರೆ, ಕೇಸ್ ದಾಖಲಾಗಿದೆ. ಮಾತುಕತೆಗಂತ ಕರೀತಾರೆ ಉಪಾಯದಲ್ಲಿ, ಅದಾದ ಮೇಲೆ ಅಪಾಯ ತಂದೊಡ್ತಾರೆ. ಒಬ್ಬನ ಮೇಲೆ 8 ಇಂಜಿನಿಯರ್ ವಿದ್ಯಾರ್ಥಿಗಳು. ನೋಡಿ, ಇಂಜಿನಿಯರ್ ವಿದ್ಯಾರ್ಥಿಗಳು, ವಿದ್ಯಾ ಬುದ್ಧಿ ಎಲ್ಲವೂ ಇರುವಂತಹ ವಿದ್ಯಾರ್ಥಿಗಳು ಮಾಡಬಾರದ ಕೆಲಸವನ್ನ ಮಾಡಿದ್ದಾರೆ. ಅವಿದ್ಯಾವಂತರೇನಲ್ಲ ಇವರು. ನೋಡಿ, ಅವನ ಬಟ್ಟೆ ಎಲ್ಲ ಬಿಚ್ಚಿಸಿ ಮನಸ್ಸೋ ಇಚ್ಛೆ ಥಳಿಸಿದ್ದಾರೆ. ಇಲ್ಲಿ ರೇಣುಕಾ ಸ್ವಾಮಿಗೂ ಮತ್ತೆ ಈ ಯುವಕನ ಹೆಸರು ಕುಶಾಲ್ ಅಂತ, ಇಬ್ಬರಿಗೂ ಏನು ವ್ಯತ್ಯಾಸ ಅಂದ್ರೆ, ಡಿ ಗ್ಯಾಂಗ್ ಹಲ್ಲೆ ಮಾಡಿದ ನಂತರ ಹತ್ಯೆ ಆಗ್ತಾನೆ, ಇವನಿಗೆ ಮಾರಣಾಂತಿಕ ಹಲ್ಲೆ ಆಗ್ತದೆ, ಅಷ್ಟೇ ವ್ಯತ್ಯಾಸ. Same to same. ಅದು ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡಿ ರಾಜರಾಜೇಶ್ವರಿ ನಗರದ ಶೆಡ್ಡಿ ಕರ್ಕೊಂಡು ಹೋಗ್ತಾರೆ. ಪ್ರಕರಣದ ಆರೋಪಿಗಳ ವಿರುದ್ಧ ಈಗಾಗಲೇ FIR ದಾಖಲಾಗಿದೆ. ನೋಡಿ, BNS act 351, 352, 118, 115 ಹೀಗೆ ಅನೇಕ ಸೆಕ್ಷನ್ಗಳು ಈಗ ಅಪ್ಲೈ ಆಗಿದ್ದಾವೆ. ಅವಮಾನ ಮಾಡಿ ಸಾರ್ವಜನಿಕವಾಗಿ ಈಗ ಕೃತ್ಯ ಮಾಡಿದ್ದಾರೆ. ಆರೋಪಿಗಳ ವಿರುದ್ಧ ಅಪರಾಧ ಕೃತ್ಯ ಸೆಕ್ಷನ್ ಅಡಿ ಈಗ FIR ದಾಖಲಾಗಿದೆ.
ಪ್ರಕರಣದ ಆರೋಪಿಗಳ ವಿರುದ್ಧ ಎಫ್ಐಆರ್ ದಾಖಲಾಗಲೇಬೇಕಲ್ವಾ? ಸಾರ್ವಜನಿಕವಾಗಿ ಶಾಂತಿ ಭಂಗ 351, 352, 118, 115 ಈ ಸೆಕ್ಷನ್ ಅಡಿ ಎಫ್ಐಆರ್ ದಾಖಲಾಗಿದೆ. ಸಾರ್ವಜನಿಕವಾಗಿ ಶಾಂತಿ ಭಂಗ ಆಗಿದೆ. ರೇಣುಕಾಸ್ವಾಮಿ ಕೇಸ್ನಲ್ಲೂ ಕೂಡ ಒಂದು ಹೆಣ್ಣಿನ ವಿಚಾರಕ್ಕೆ ಹತ್ಯೆ ಆಗುತ್ತೆ. ಈ ಕುಶಾಲ್ ವಿಚಾರದಲ್ಲೂ ಕೂಡ ಅಪ್ರಾಪ್ತೆ ಒಂದು ಹೆಣ್ಣು ಮಗಳಿಗೆ ಅಶ್ಲೀಲ ಮೆಸೇಜ್ ಕಳಿಸಿದ್ರು ಅನ್ನುವಂಥ ವಿಚಾರಕ್ಕೆ ಹಲ್ಲೆ ಆಗುತ್ತೆ. ಅಲ್ಲಿ ಹತ್ಯೆ ಆದರೆ ಇಲ್ಲಿ ಹಲ್ಲೆ ಆಗುತ್ತೆ. ಆದರೆ ನಡೆದಿರುವಂತಹ ಘಟನೆಗಳೆಲ್ಲವೂ ಕೂಡ ಸೇಮ್ ಟು ಸೇಮ್. ಅಲ್ಲೂ ಕೂಡ ಗ್ಯಾಂಗ್, ಇಲ್ಲೂ ಕೂಡ ಗ್ಯಾಂಗ್. ಅಲ್ಲೂ ಸುಮಾರು 15 ಜನ ಇದ್ರು, ಇಲ್ಲೂ ಸುಮಾರು 6-7 ಜನ ಇದ್ದಾರೆ. ಹೀಗೆ ಒಂದು ಇದನ್ನ ಜೂನಿಯರ್ ಡಿ ಗ್ಯಾಂಗ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆರೋಪಿಗಳ ವಿರುದ್ಧ
ಹಾಕೋಣ. ಕೈ ಕೈ ಇಳ್ಸೋ.
ಸರ್ಕಾರಿ ಆಸ್ಪತ್ರೆ ವೈದ್ಯ ಹೃದಯಾಘಾತದಿಂದ ಸಾವನ್ನಪ್ಪಿರುವ ಕೇಸ್ಗೆ ಸಂಬಂಧಪಟ್ಟ ಹಾಗೆ ವೈದ್ಯಾಧಿಕಾರಿ ಈಗ ಲಾಕರ್ ಆಗಿದ್ದಾರೆ. ಲಾಕರ್ ಮತ್ತೆ ಕೊಠಡಿಯಲ್ಲಿ ಮಾಟ ಮಂತ್ರ ಆಗಿದೆ ಅನ್ನುವಂತಹ ವಿಚಾರ ಕೇಳಿ ಬರ್ತಾ ಇದೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಮಾಟ ಮಂತ್ರ, ರೋಗಿಗಳೇ ಶಾಕ್ ಆಗಿದ್ದಾರೆ. ಕೋಲಾರದ ಮಾಲೂರು ಆಸ್ಪತ್ರೆಯಲ್ಲಿ ಮಾಟ ಮಂತ್ರ ಆಗಿದೆ. ವೈದ್ಯಾಧಿಕಾರಿಗಳು ವಸಂತ್ ಕುಮಾರ್ ಕೊಠಡಿಯಲ್ಲಿ ಮಾಟ ಆಗಿದೆ ಅಂತ ಈಗ ನೋಡಿ, ಸರ್ಕಾರಿ ಆಸ್ಪತ್ರೆಗೂ ಬಿಡ್ತಾ ಇಲ್ವಾ ಮಾಟ ಮಂತ್ರ ಮಾಡೋರು? ಕೋಲಾರದ ಮಾಲೂರು ಆಸ್ಪತ್ರೆಯಲ್ಲಿ ಮಾಟ ಮಂತ್ರ ಅಂದ್ರೆ ಮಾಟ ಮಂತ್ರ ಮಾಡಿದವರು ಏನು ಆಸ್ಪತ್ರೆಯನ್ನು ಕಬಳಿಸ್ಲಿಕ್ಕೆ ನೋಡ್ತಾ ಇದ್ರ? ವೈದ್ಯಾಧಿಕಾರಿ ವಸಂತ್ ಕುಮಾರ್ ಕೊಠಡಿಯಲ್ಲಿ ಮಾಟ ಆಗಿದೆ. ಸರ್ಕಾರಿ ಆಸ್ಪತ್ರೆ ವೈದ್ಯ ಹೃದಯಾಘಾತದಿಂದ ಸಾವನ್ನಪ್ಪಿರುವ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಈಗ ಮಾಟದ ಲಿಂಕ್ ಪಡ್ಕೊಳ್ತಾ ಇದೆ. ಕೋಲಾರ ಚಿನ್ನದ ನಾಡು ಕೋಲಾರ. ಈ ಚಿನ್ನದ ನಾಡು ಕೋಲಾರದ ಮಾಲೂರಿನ ಸರ್ಕಾರಿ ಆಸ್ಪತ್ರೆಯ ವೈದ್ಯ ಹೃದಯಾಘಾತದಿಂದ ಸಾವನ್ನಪ್ಪಿರುವ ಕೇಸ್. ಆದರೆ ವೈದ್ಯಾಧಿಕಾರಿ ಲಾಕರ್ ಮತ್ತೆ ಕೊಠಡಿಯಲ್ಲಿ ಮಾಟ ಮಂತ್ರ ಆಗಿದೆ ಅನ್ನುವಂಥ ವಿಚಾರ ಕೇಳಿ ಬರ್ತಾ ಇದೆ. ಜೂನ್ 5ನೇ ತಾರೀಕು ಹೃದಯಾಘಾತದಿಂದ ಅವರು ಮೃತಪಟ್ಟಿರ್ತಾರೆ. ಶನಿವಾರ ಆಸ್ಪತ್ರೆಯಲ್ಲಿ ಅವರ ಕೊಠಡಿ ತೆಗೆದಾಗ ಒಂದಿಷ್ಟು ಬೇರೆ ಬೇರೆ ಮಾಟ ಮಂತ್ರದ ವಸ್ತುಗಳು ಸಿಗ್ತವೆ. ಲಾಕರ್ ಓಪನ್ ಮಾಡಿದಾಗ ಮಾಟ ಮಾಡಿರೋದು ಪತ್ತೆ ಆಗುತ್ತೆ. ವೈದ್ಯಾಧಿಕಾರಿ ಕೊಠಡಿ ಒಳಗೆ ಈಗ ಮೃತ ಬಾವಲಿಗಳು ಕಂಡು ಬರ್ತವೆ. ಬಾವಲಿಗಳು ಲಾಕರ್ ಒಳಗಿನ ಬಾಕ್ಸ್ನಲ್ಲಿ 2 ಬೊಂಬೆಗಳು ಸಹ ಪತ್ತೆಯಾಗ್ತವೆ. ಅನುಮಾನಕ್ಕೆ ಕಾರಣವಾಗ್ತಾ ಇದೆ ಈ ಮಾಟ ಮಂತ್ರದ ವಸ್ತುಗಳು. ಅಲ್ಲಿ ಸಾಕಷ್ಟು ಮಾಟ ಮಂತ್ರ ಬಾವಲಿಗಳು ಸತ್ತೋಗಿರ್ತವೆ, ಬೇರೆ ಬೇರೆ ವಸ್ತುಗಳು ಸಿಗ್ತವೆ. ಡಾಕ್ಟರ್ ವಸಂತ್ ಕುಮಾರ್ ಅವರೇ ಮಾಟ ಮಾಡಿಸಿದ್ರಾ ಬೇರೆ ಯಾರಾದರೂ ಮಾಟ ಮಾಡಿಸಿದ್ರ ಎಂಬ ಅನುಮಾನಗಳು ಈಗ ವ್ಯಕ್ತವಾಗ್ತಾ ಇದ್ದಾವೆ. ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ ನೋಡಿ, ಆ ವೈದ್ಯಾಧಿಕಾರಿಗಳ ಕೊಠಡಿ ಒಳಗಡೆ ಒಂದಿಷ್ಟು ಸತ್ತೋಗಿರುವಂಥ ಬಾವಲಿಗಳು ಮತ್ತು ಕೆಲವೊಂದಿಷ್ಟು ಮಾಟ ಮಂತ್ರಕ್ಕೆ ಬಳಸುವಂತಹ ಕೆಲವೊಂದಿಷ್ಟು ಪರಿಕರಗಳನ್ನು ಅಲ್ಲಿ ಗಮನಿಸ್ತಾ ಇದ್ದೀರಾ. ಬೇರೆ ಬೇರೆ ಅದು ಯಾವುದ್ಯಾವುದೋ ಆ ವಸ್ತುಗಳನ್ನೆಲ್ಲ ಗಮನಿಸ್ತಾ ಇದ್ದೀರಾ. ಹಾಗಾಗಿ ಆ ವೈದ್ಯಾಧಿಕಾರಿಗಳು ಹೃದಯಾಘಾತದಿಂದ ಸಾವನ್ನಪ್ಪಲಿಕ್ಕೂ ಈ ಮಾಟ ಮಂತ್ರಕ್ಕೂ ಏನಾದರೂ ಲಿಂಕ್ ಆಗ್ತಾ ಇದೆಯಾ ಅನ್ನುವಂಥ ಚಿಂತನೆ ಕೂಡ ನಡೀತಾ ಇದೆ. ಮತ್ತಷ್ಟು ಸುದ್ದಿ ನೋಡ್ತಾ ಹೋಗೋಣ ಸಣ್ಣ ಬ್ರೇಕ್ ಆದಮೇಲೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier. Our office address: first floor, number 26, beside metro station, Sandal Soap Factory, suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 080 233 22669. Customer care number 1800 569 2277.
ಯಾರೂ ಅರಿಯದ ನೇಗಿಲ ಯೋಗಿಯು ಲೋಕಕ್ಕೆ ಅನ್ನ ನೀಡುವನು. ರೈತನಿಲ್ಲದೆ ಬದುಕಿಲ್ಲ, ಅನ್ನ ನೀಡುವ ಅನ್ನದಾತನಿಗೆ ನಮನ. ಅನ್ನದಾತರಿಗೆ ಖ್ಯಾತ ಕೃಷಿ ತಜ್ಞರಿಂದ ಸೂಕ್ತ ಮಾಹಿತಿ. ಕೃಷಿ ಋಷಿ ವೀಕ್ಷಿಸಿ ಬೆಳಿಗ್ಗೆ 6:57ಕ್ಕೆ.
Welcome back. Vishwa Hindu Parishad ಕಾರ್ಯಕರ್ತ ಶರಣ್ ಪಂಪ್ವೆಲ್ ನಿರ್ಬಂಧವನ್ನು ಖಂಡಿಸಿ ಈಗ ಪ್ರತಿಭಟನೆ ನಡೀತಾ ಇದೆ. ಚಿಕ್ಕಮಗಳೂರು SP ಕಚೇರಿ ಮುಂಭಾಗ ರಸ್ತೆ ಬಳಿ ನಡೆದಿರುವಂತಹ ಘಟನೆ ಇದು. DC ಕಚೇರಿಗೆ ಹಿಂದೂ ಸಂಘಟನೆ ಕಾರ್ಯಕರ್ತರು ಎಂಟ್ರಿಯನ್ನು ಕೊಟ್ಟರು. ಬ್ಯಾರಿಕೇಡ್ ಅನ್ನು ತೆರೆದು ದಾರಿ ಮಾಡಿಕೊಟ್ರು ಪೊಲೀಸ್ ಸಿಬ್ಬಂದಿ. DC ಕಚೇರಿಗೆ ಹಿಂದೂ ಸಂಘಟನೆ ಕಾರ್ಯಕರ್ತರು ಎಂಟ್ರಿಯನ್ನು ಕೊಡ್ತಾರೆ. ಆ ಸಂದರ್ಭದಲ್ಲಿ ಬ್ಯಾರಿಕೇಡ್ ಅನ್ನ ತೆಗೆದು ಪೊಲೀಸ್ ಸಿಬ್ಬಂದಿಯೇ ದಾರಿಯನ್ನ ಮಾಡಿಕೊಡ್ತಾರೆ.
ಇನ್ನು ಒಳಬಿಟ್ಟ ಪೊಲೀಸ್ನವರ ವಿರುದ್ಧ ASP Jayakumar ಈಗ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರೊಟೆಸ್ಟ್ ಮೂಲಕ ಮನವಿ ಮಾಡಲಿಕ್ಕೆ ಬಂದಿದ್ದಂತಹ ಕಾರ್ಯಕರ್ತರು ಅನುಮತಿ ಇಲ್ಲದೆ ಒಳಬಿಟ್ಟಿದ್ದಕ್ಕೆ ಸಿಬ್ಬಂದಿ ವಿರುದ್ಧ ಆಕ್ರೋಶ ಈಗ ವ್ಯಕ್ತವಾಗ್ತಾ ಇದೆ. ಇದು ವಿಶ್ವ ಹಿಂದೂ ಪರಿಷತ್ ಶರಣ್ ಪಂಪ್ವೆಲ್ ನಿರ್ಬಂಧವನ್ನ ಖಂಡಿಸಿ ಪ್ರತಿಭಟನೆ ಒಂದು ಕಡೆ ನಡೀತಾ ಇದೆ. ಯಾಕಂದ್ರೆ ಚಿಕ್ಕಮಗಳೂರು SP ಕಚೇರಿ ಮುಂಭಾಗ ರಸ್ತೆ ಬಳಿ ನಡೆದಿರುವಂತಹ ಘಟನೆ, ಮಂಗಳೂರಿನಲ್ಲಿ ಒಂದಿಷ್ಟು ಕ್ಷುಲ್ಲಕ ಕಾರಣಗಳು ನಡೀತಾ ಇದ್ದಾವೆ, ರಕ್ತದ ಓಕುಳಿ ನಡೀತಾ ಇದೆ. ಹಾಗಾಗಿ ಸರ್ಕಾರ ಒಂದು ಹಿಟ್ ಲಿಸ್ಟ್ ಮಾಡಿದೆ. ಸರ್ಕಾರ ಒಂದು ಹಿಟ್ ಲಿಸ್ಟ್ ಮಾಡಿ ಅದರಲ್ಲಿ ಕೆಲವೊಂದಿಷ್ಟು ಬೆರಳೆಣಿಕೆಯಷ್ಟು ಮುಸ್ಲಿಂ ಮುಖಂಡರು ಇದ್ದಾರೆ, ಸಾಕಷ್ಟು ಜನ ಹಿಂದೂ ಮುಖಂಡರು ಇದ್ದಾರೆ. ಇವ್ರನ್ನೆಲ್ಲ ಗಡೀಪಾರು ಮಾಡಬೇಕು ಅಂತ. ಯಾಕಂದ್ರೆ ಒಂದಿಷ್ಟು ಕೋಮು ಸಂಘರ್ಷ ನಡೀತಾ ಇದೆ, ಒಂದಿಷ್ಟು ಅಶಾಂತಿ ಕದಡ್ತಾ ಇದೆ. ಈಗ ಇತ್ತೀಚೆಗೆ ಸಾಕಷ್ಟು ಜನ, ಸುಹಾಸ್ ಶೆಟ್ಟಿ ಸೇರಿದಂತೆ ಸಾಕಷ್ಟು ಜನ ಈಗ ಸಾವನ್ನಪ್ತಾ ಇದ್ದಾರೆ, ಮರ್ಡರ್ಗಳು ನಡೀತಾ ಇದ್ದಾವೆ. ಹಾಗಾಗಿ ಸರ್ಕಾರವೇ ಒಂದು ಲಿಸ್ಟ್ ಮಾಡಿದೆ. ಲಿಸ್ಟ್ ಮಾಡಿಬಿಟ್ಟು ಅವ್ರನ್ನೆಲ್ಲ ಗಡೀಪಾರು ಮಾಡಬೇಕು ಅಂತ. ಈ ಗಡೀಪಾರಿಗೆ ಸಂಬಂಧಪಟ್ಟ ಹಾಗೆ ವಿಶ್ವ ಹಿಂದೂ ಪರಿಷತ್ನ ಕಾರ್ಯಕರ್ತರು, ಹಿಂದೂ ಕಾರ್ಯಕರ್ತರು ಯಾಕೆ ಗಡೀಪಾರು ಮಾಡ್ತಾ ಇದ್ದೀರಾ, ಯಾಕೆ ನಿರ್ಬಂಧ ಮಾಡ್ತಾ ಇದ್ದೀರಾ, ಏನಾದರೂ ಕೇಸ್ ಇದೆಯಾ ನಮ್ಮ ಮೇಲೆ ಅಂತ ಈಗ ಪ್ರತಿಭಟನೆ ನಡೀತಾ ಇದೆ. DC ಕಚೇರಿಗೆ ಹಿಂದೂ ಸಂಘಟನೆ ಕಾರ್ಯಕರ್ತರು ಎಂಟ್ರಿಯನ್ನು ಕೊಡ್ತಾರೆ, ಪೊಲೀಸ್ನವರೇ ಬ್ಯಾರಿಕೇಡನ್ನು ತೆಗೆದು ಅವರಿಗೆ ದಾರಿಯನ್ನು ಮಾಡಿಕೊಡ್ತಾರೆ. ಯಾಕಂದ್ರೆ ಮನವಿ ಮಾಡ್ಕೊಳಕ್ ಬಂದಂಥವ್ರು ಇವರು ಯಾವುದೇ ಹಲ್ಲೆ ಮಾಡ್ಲಿಕ್ಕೆ ಬಂದಂಥವ್ರಲ್ಲ ಅಥವಾ ಗಲಾಟೆ ಘರ್ಷಣೆಗೆ ಬಂದಂಥವ್ರಲ್ಲ. ಹಾಗಾಗಿ ಸಹಜವಾಗಿ ಅವ್ರು ಬಂದಂಥ ಸಂದರ್ಭದಲ್ಲಿ ಒಂದಿಷ್ಟು ಗಲಾಟೆ ಘರ್ಷಣೆಗಳು, ವಾಗ್ವಾದಗಳು ನಡೆಯೋದು ಸರ್ವೇ ಸಾಮಾನ್ಯ. ಆದರೆ ಅನುಮತಿ ಇಲ್ಲದೆ ಒಳಬಿಟ್ಟಿದ್ದಕ್ಕೆ ಸಿಬ್ಬಂದಿ ವಿರುದ್ಧ ಈಗ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಒಂದಿಷ್ಟು ಜನ. ಮತ್ತು ಭರತ್ ಕುಮ್ಡೇಲು, ಅದ್ರ ಜೊತೆಗೆ ಶರಣ್ ಪಂಪ್ವೆಲು, ಹೀಗೆ ಸಾಕಷ್ಟು ಜನರ ಒಂದು ಲಿಸ್ಟೇ ಮಾಡ್ಕೊಂಡಿದ್ದಾರೆ. ಬರೋಬ್ಬರಿ 4.5 ಕೋಟಿ ರೂಪಾಯಿ ಮೌಲ್ಯದ ಡ್ರಗ್ಸ್ ಜೊತೆಗೆ ಗಾಂಜಾ ಸೀಸ್ ಆಗಿದೆ. ಬೆಂಗಳೂರು ಗ್ರಾಮಾಂತರ ಪೊಲೀಸ್ನವರ ಭರ್ಜರಿ ಕಾರ್ಯಾಚರಣೆ ಇದು. 4.5 ಕೋಟಿ ರೂಪಾಯಿ ಮೌಲ್ಯದ ಡ್ರಗ್ಸ್ ಮತ್ತೆ ಗಾಂಜಾ ಸೀಸ್ ಆಗಿದೆ. ಬೆಂಗಳೂರು ಪೊಲೀಸ್ನವರ ಒಂದು ಭರ್ಜರಿ ಕಾರ್ಯಾಚರಣೆ. ಬರೀ ಗಾಂಜಾ ಅಫೀಮ್ ಅಷ್ಟೇ ಅಲ್ಲ, 7 ಮೊಬೈಲ್ ಸೇರಿದಂತೆ 2 ವಿದೇಶಿಗರ ಬಂಧನ ಆಗಿದೆ. ರಾಜನಕುಂಟೆ ಪೊಲೀಸ್ನವರಿಂದ ಒಂದು ಮಿಂಚಿನ ಆಪರೇಷನ್ ಇದು. 2.8 kg MDMA ಮಾತ್ರ 2 ಲಕ್ಷ ರೂಪಾಯಿ ಹಣ, 7 ಮೊಬೈಲ್ ಜಪ್ತಿಯಾಗಿದೆ. ಬೇರೆಯವರ ಹೆಸರಲ್ಲಿ ಮನೆ ಬಾಡಿಗೆಯನ್ನು ಪಡೆದಿದ್ರು, ಬಂದಿದ್ರು. ನೋಡಿ, ಇಂಥವರಿಗೆ ಬಾಡಿಗೆಗೆ ಮನೆ ಕೊಡೋದು ಬಹಳ ಹುಷಾರಾಗಿ ಕೊಡಬೇಕಾಗ್ತದೆ. ಸರಿಯಾದಂತಹ ದಾಖಲಾತಿಗಳು, ಸರಿಯಾದಂತಹ ಗುರುತಿನ ಚೀಟಿ ಇಲ್ದೇನೆ ಕೊಟ್ಟರೆ ನೋಡಿ ಹಿಂಗೆ ಆಗೋದು. ಮನೆ ಮಾಲೀಕರನ್ನು ಹಿಡ್ಕೊಂಡ್ಬಿಡ್ತಾರೆ, ಆಮೇಲೆ ಪೊಲೀಸ್ನವ್ರು ಬಂದು ನೋಡ್ಬಿಟ್ಟು ಮನೆ ಕೊಡಬೇಕು. ಇಂಥವರಿಗೆಲ್ಲ ಕೊಡಕ್ಕೆ ಹೋಗ್ಬಾರ್ದು. ನೋಡಿ, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ.
ಇತ್ತೀಚೆಗೆ ಆ ದೇವನಹಳ್ಳಿ ಸಮೀಪದಲ್ಲಿರುವಂತಹ ರೈತರ ಪರವಾಗಿ ನಟ ಪ್ರಕಾಶ್ ರಾಜ್ ಪ್ರತಿಭಟನೆಯನ್ನ ಮಾಡಿದ್ರು ಸರ್ಕಾರದ ವಿರುದ್ಧವಾಗಿ. ಈಗ ನಟ ಪ್ರಕಾಶ್ ರಾಜ್ ದೆಹಲಿಗೆ ಹೋಗಿ ಹೋರಾಟ ಮಾಡಲಿ, ಸಚಿವ MB Patil ಹೇಳಿಕೆಗೆ ಪ್ರಕಾಶ್ ರಾಜ್ ಈಗ ತಿರುಗೇಟನ್ನ ಕೊಟ್ಟಿದ್ದಾರೆ. ರೈತರ ಪರವಾಗಿ ನಿಂತ್ಕೊಂಡಿದ್ರು ಪ್ರಕಾಶ್ ರಾಜ್, ಸಚಿವ MB Patil ಹೇಳಿಕೆಗೆ ಪ್ರಕಾಶ್ ರಾಜ್ ತಿರುಗೇಟನ್ನು ಕೊಟ್ಟಿದ್ದಾರೆ. ನಾನು ಎಲ್ಲ ಕಡೆಯೂ ಸಹ ಹೋರಾಟ ಮಾಡಿದ್ದೇನೆ, ಕರ್ನಾಟಕದ ಅಷ್ಟೇ ಅಲ್ಲ ಬೇರೆ ಕಡೆಯೂ ನಾನು ಹೋರಾಟ ಮಾಡಿದ್ದೇನೆ. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ ಬಹುಭಾಷಾ ನಟ ಪ್ರಕಾಶ್ ರಾಜ್. ರೈತರ ವಿಚಾರದಲ್ಲಿ ಮಣಿಪುರ ಮತ್ತು ದೆಹಲಿಯಲ್ಲೂ ಹೋರಾಟ ಮಾಡಿದ್ದೀನಿ, ಈಗ ನಮ್ಮ ನೆಲದಲ್ಲಿ ರೈತರ ಸಮಸ್ಯೆ ಆಗಿದೆ, ಹಾಗಾಗಿ ನಾನು ಇಲ್ಲಿದ್ದೀನಿ. ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ 15ನೇ ತಾರೀಕುವರೆಗೆ ಸಮಯ ಇದೆ, ನೀವೇನ್ ನಿರ್ಧಾರ ಮಾಡ್ತೀರಿ ಅಂತ ನೋಡೋಣ, ಆಮೇಲೆ ನಮ್ಮ ಮುಂದಿನ ನಿರ್ಧಾರ ಅಂತ ಬಹುಭಾಷಾ ನಟ ಜಾಲತಾಣ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ನಟ ಪ್ರಕಾಶ್ ರೈ ಈಗ ತಿರುಗೇಟನ್ನು ಕೊಟ್ಟಿದ್ದಾರೆ. ಇದರಲ್ಲಿ ನಟ ಪ್ರಕಾಶ್ ರೈ ಅವ್ರದ್ದು ಏನು ತಪ್ಪಿದೆ? ರೈತರ ಪರವಾಗಿ ನಿಲ್ಬಾರ್ದ ಹಾಗಾದ್ರೆ? MB Patil ಅವರು ರೈತರು ಮೊನ್ನೆ ವಿಧಾನಸೌಧಕ್ಕೆ ಬಂದಿದ್ರು, ರೈತರೇ ಬೆಳೆದಂತಹ ಹೂವು ಹಣ್ಣು ತರಕಾರಿ ಸಮೇತ ವಿಧಾನಸೌಧಕ್ಕೆ ಬಂದಿದ್ರು. ಅಂದ್ರೆ ಏನದು ಸಂಕೇತ ಅಂದ್ರೆ, ನೋಡಿ ಸ್ವಾಮಿ, ಇಷ್ಟೆಲ್ಲ ಬೆಳೀತಾ ಇರೋದು ನಮ್ಮ ಜಮೀನಲ್ಲಿ, ಈ ಜಮೀನಿಗೆ
ನಮಸ್ಕಾರ ಪಾಟೀಲ್ರೇ, ಏನೊಂದು ಹೇಳಿಕೆ ಕೊಟ್ಟಿದ್ರಿ ಪ್ರಕಾಶ್ ರೈ ಅವರೇ, ಅವರು ತೆಲಂಗಾಣಗೆ, ಆಂಧ್ರದಲ್ಲಿ, ತಮಿಳುನಾಡಿನಲ್ಲಿ, ಗುಜರಾತ್ನಲ್ಲೂ ಹೋರಾಟ ಮಾಡಿ ಅಂತ. ಸ್ವಾಮಿ, ಇದು ದೇವನಹಳ್ಳಿ ರೈತರ ಸಮಸ್ಯೆ. ಕರ್ನಾಟಕದಲ್ಲೇ ದೇವನಹಳ್ಳಿನಲ್ಲೇ ಹೋರಾಟ ಮಾಡಬೇಕು. ಅಲ್ಲೆಲ್ಲ ಹೋರಾಟ ಮಾಡಿದೀವಿ. ತಮಿಳುನಾಡಿನಲ್ಲಿ 100 ದಿನ ರೈತರು ಮಹಾಪ್ರಭು ಮುಂದೆ ಡೆಲ್ಲಿಲಿ ಕೂತಾಗ ಹೋಗಿ ಕೂತವನು ನಾನೇ. ಪಂಜಾಬು ಹರಿಯಾಣದ ರೈತರು ಹೋರಾಟ ಮಾಡಿದಾಗಿದ್ದವನು ನಾನೇ. ನಾವು ಎಲ್ಲ ಕಡೆನೂ ಮಾತಾಡ್ತೀವಿ. ನಾವು ಮಣಿಪುರದಲ್ಲಿ ಅನ್ಯಾಯ ಆದ್ರೂ ಮಾತಾಡ್ತೀವಿ, ಪ್ಯಾಲೆಸ್ಟೀನ್ ಅನ್ಯಾಯ ಆದ್ರೂ ಮಾತಾಡ್ತೀವಿ. ಇನ್ನು ಗುಜರಾತಿನ ಗುಜರಾತಿ ಮಹಾಪ್ರಭು ಪ್ರಧಾನಿಯವರನ್ನ ನಿಮಗಿಂತ ಹೆಚ್ಚು ಪ್ರಶ್ನೆ ಮಾಡೋನು ನಾನೇ. ಆಯಾ ಹೋರಾಟಗಳಲ್ಲಿ ಮಾಡ್ತಾ ಇರ್ತೀವಿ. ಯಾಕಂದ್ರೆ ನಾವು
ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ರೂಪುರೇಷೆ ಬಗ್ಗೆ ಈಗ ಸಭೆ ನಡೀತಾ ಇದೆ. ವಿಧಾನಸೌಧದಲ್ಲಿ DCM DKShi ಕಚೇರಿಯಲ್ಲಿ ನಡೆದಂತಹ ಸಭೆಯದು. ಪಾಲಿಕೆಯ ಹಿರಿಯ ಅಧಿಕಾರಿಗಳು ತಜ್ಞರ ಸಮಿತಿ ಜೊತೆ ಮೀಟಿಂಗ್ ಅನ್ನ ಮಾಡಿದ್ರು. ಸಭೆಯಲ್ಲಿ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯನ್ನ ನಿಗದಿ ಬಗ್ಗೆ ಈಗ ಚರ್ಚೆ ಆಗ್ತಾ ಇದೆ. ಈಗಾಗಲೇ ಅಸ್ತಿತ್ವಕ್ಕೆ ಬಂದಿರುವಂತಹ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಗಡಿ ನಿಗದಿಯಾಗದ ಹಿನ್ನೆಲೆ ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ಇನ್ನೂ ಕೂಡ ಒಂದು ಜಾರಿಯಾಗುವಂಥ ಭಾಗ್ಯ ಸಿಕ್ಕಿಲ್ಲ. ಅಂದ್ರೆ ರಾಜ್ಯಪಾಲರು ಇನ್ನು ಅಂಕಿತ ಸಹಿ ಮಾಡಬೇಕಲ್ವಾ? ಆಡಳಿತಾತ್ಮಕವಾಗಿ ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ಇನ್ನೂ ಕೂಡ ಆ ಒಂದು ಜಾರಿಯಾಗುವ ಭಾಗ್ಯ ಸಿಕ್ಕಿಲ್ಲ. ಇವತ್ತಿನ ಸಭೆಯಲ್ಲಿ ಗ್ರೇಟರ್ ಬೆಂಗಳೂರು ಅಥಾರಿಟಿ ಬಗ್ಗೆ ಏನಾದರೂ ಒಂದು ನಿಲುವನ್ನು ತೆಗೆದುಕೊಳ್ತಾರಾ ಅಂತ ಒಂದು ಸಹಜವಾಗಿ DCM DK Shivakumar ಸೇರಿದಂತೆ ಸಾಕಷ್ಟು ಜನ ಹಿರಿಯ ಅಧಿಕಾರಿಗಳು ಸೇರಿದಂತೆ ಒಂದು ಸಭೆಯನ್ನು ಮಾಡಿದರು.
ಕಾಂಗ್ರೆಸ್ ಸರ್ಕಾರದ ಅನ್ನಭಾಗ್ಯ ಯೋಜನೆಗೆ ಮತ್ತೊಂದು ವಿಘ್ನ ಈಗ ಎದುರಾಗಿದೆ. ಬೆಂಗಳೂರಿನಲ್ಲಿ ಇವತ್ತಿನಿಂದ ಮತ್ತೆ ಲಾರಿ ಮಾಲೀಕರ ಮುಷ್ಕರ ಮುಂದುವರಿತಾ ಇದೆ. ಅಕ್ಕಿ ಸಾಗಣೆ ವೆಚ್ಚ ನೀಡದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈಗ ಲಾರಿ ಮಾಲೀಕರು ಗರಂ ಆಗಿದ್ದಾರೆ. ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಲಾರಿ ಮುಷ್ಕರಕ್ಕಿಳಿದಿದ್ದಾವೆ. 250 ಕೋಟಿ ಬಾಕಿ ಹಣ ಬಿಡುಗಡೆಗೆ ಈಗಾಗಲೇ ಮಾಲೀಕರು ಒತ್ತಾಯಿಸಿದ್ರು. ರಾಜ್ಯ ಸರ್ಕಾರಕ್ಕೆ ಜುಲೈ 5ರ ಡೆಡ್ಲೈನ್ ಕೂಡ ಈಗ ಲಾರಿ ಮಾಲೀಕರು ನೀಡಿದ್ದಾರೆ. ಹಣ ಬಿಡುಗಡೆ ಮಾಡದೇ ಇದ್ರೆ ಮುಷ್ಕರವನ್ನ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಟಿಪ್ಪರ್ ಮತ್ತು ದ್ವಿಚಕ್ರ ವಾಹನಗಳ ನಡುವೆ ಭೀಕರ ಅಪಘಾತ ಆಗಿ ಓರ್ವ ವ್ಯಕ್ತಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಮತ್ತೊಬ್ಬನ ಸ್ಥಿತಿ ಈಗ ಗಂಭೀರ ಆಗಿದೆ. ಬೆಂಗಳೂರು ಹೈದರಾಬಾದ್ ಹೆದ್ದಾರಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಟಿಪ್ಪರ್ ಲಾರಿಯ ಚಕ್ರದಡಿ ಸಿಲುಕಿ ಬೈಕ್ ಸವಾರ ಸಾವನ್ನಪ್ಪಿದ್ದಾನೆ. ಜಾರ್ಖಂಡ್ ಮೂಲದ ಅಪರಿಚಿತ ವ್ಯಕ್ತಿ ಸ್ಥಳದಲ್ಲೇ ಸಾವು. ಇಬ್ಬರು ಪ್ರಾಣಾಪಾಯದಿಂದ ಪಾರಾದರು. ಇನ್ನು ಒಬ್ಬನ ಸ್ಥಿತಿ ಈಗ ಗಂಭೀರ ಆಗಿದೆ. ಇದು ದೇವನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಗಿರುವಂತಹ ಪ್ರಕರಣ. ನೋಡಿ, ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನದ ಮೇಲೆ ಈಗ ಹಲವರು ಕಣ್ಣಿಟ್ಟಂತೆ ಕಾಣಿಸ್ತಾ ಇದೆ. ಕುರ್ಚಿ ಮೇಲೆ ಆಸೆ ಹಲವರಿಂದ ಹೈಕಮಾಂಡ್ ಕೂಡ ಭೇಟಿ ಆಗ್ತಾ ಇದ್ದಾರೆ. ದೆಹಲಿ ನಾಯಕರ ಭೇಟಿಗೆ ಈಗ ಶ್ರೀರಾಮುಲು ಕೂಡ ಈಗ ಮುಂದಾದಂತೆ ಕಾಣಿಸ್ತಾ ಇದೆ. ಈಗಾಗಲೇ ದೆಹಲಿಗೆ ಬಿಜೆಪಿ ನಾಯಕ ತೆರಳಿದ್ದಾರೆ. ದೆಹಲಿಯಲ್ಲಿ ಹೈಕಮಾಂಡ್ ನಾಯಕರ ಭೇಟಿಯಾಗುವ ಸಾಧ್ಯತೆ ಕೂಡ ಕಂಡು ಬರ್ತಾ ಇದೆ. ಕಳೆದ ವಾರ ದೆಹಲಿಗೆ ಇವರು ಕುಮಾರ್ ಬಂಗಾರಪ್ಪನವರು ತೆರಳಿದ್ರು. ಇದರ ಬೆನ್ನಲ್ಲೇ ವರಿಷ್ಠರ ಭೇಟಿಗೆ ಈಗ ಬೊಮ್ಮಾಯಿ ಕೂಡ ಯತ್ನಿಸ್ತಾ ಇದ್ದಾರೆ. ಈಗ ಮಾಜಿ ಸಚಿವ ಶ್ರೀರಾಮುಲು ಈಗ ಹೈಕಮಾಂಡ್ ಅವ್ರನ್ನ ಭೇಟಿಯಾಗಿ ಮಾತುಕತೆ ಆಡುವಂತಹ ಸಾಧ್ಯತೆ ಇದೆ. ಒಂದು ಕಡೆ ಕಾಂಗ್ರೆಸ್ನಲ್ಲಷ್ಟೇ ಅಲ್ಲ, ಬಿಜೆಪಿಯಲ್ಲೂ ಕೂಡ ಕುರ್ಚಿಗೋಸ್ಕರ ಕಾದಾಟ ಕಮಲ ಕಲಿಗಳಿಂದ ನಡೀತಾ ಇದೆ. ಹಾಗಾದರೆ ರಾಜ್ಯಾಧ್ಯಕ್ಷ ಸ್ಥಾನ ನಿಜಕ್ಕೂ ಖಾಲಿ ಇದೆಯಾ ಅನ್ನುವಂತಹ ಪ್ರಶ್ನೆಗೆ ಉದ್ಭವ ಆಗ್ತಾ ಇದೆ. ಇವಿಷ್ಟು ಇವರಿಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.